ಬಾಲಕೃಷ್ಣನಿಗೆ ಎಣ್ಣೆಯನ್ನು ತುತ್ತ ಅಂದು ಬೆಳಗಿನ ಜಾವದಲ್ಲಿ ರಮೇಶ್ ರಾಯರ ಮಗಳ ಮದುವೆಯ ಅರಿಶಿನ ಎಣ್ಣೆ ಶಾಸ್ತ್ರದಲ್ಲಿ ಯಾರೋ ಆಡ್ತಾ ಇದ್ರು. ಅಷ್ಟರಲ್ಲಿ ರಮೇಶ್ ರಾಯರಿಗೆ ಯಾವುದೋ ಫೋನ್ ಬಂದಿತ್ತು. ಫೋನ್ ರಿಸೀವ್ ಮಾಡಲು ಎದ್ದು ಹೊರಟವರಿಗೆ ಹೇಳ್ಬಾರ್ದಣ್ಣ, ಕದಲಾರ್ತಿ ಮಾಡೋವರೆಗೂ ಕೂತ್ಕೋ ಎಂದು ಹೇಳುತ್ತಾ ಅವರ ತಂಗಿ ಹಸೆ ಮಣೆ ಬಿಟ್ಟೇಳದಂತೆ ತಡೆಯಲು ರಾಯರು ಫೋನ್ ಕಟ್ ಮಾಡಿ ಸುಮ್ಮನೆ ಕುಳಿತರು. 2 ನಿಮಿಷ ಬಿಟ್ಟು ಪುನಃ ಫೋನ್ ರಿಂಗಾಯ್ತು. ನೋಡಿದ್ರೆ ಅದು ಯಾವುದೋ ಒಂದು ನಂಬರ್ ಆಗಿತ್ತು. ಯಾರ ಕರೆ ಎಂದು ತಿಳಿಯದ ಕಾರಣ ಕರೆ ಕಟ್ ಮಾಡಿದ್ರು. ಅಲ್ಲಿ ನೆರೆದ ಎಂಗಳಿಯರು ಹಸೆಮಣೆಯ ಮೇಲೆ ಕುಳಿತವರಿಗೆ ಕದಲಾರತಿ ಮಾಡಿ ಮುಗಿಸುವಷ್ಟರೊಳಗೆ ರಾಯರಿಗೆ ಅದೇ ನಂಬರ್ನಿಂದ ಮತ್ತೆ 4-6 ಬಾರಿ ಕರೆ ಬಂದಿತ್ತು. ಎದ್ದು ಬದಿಗೆ ಹೋಗಿ ಆ ನಂಬರ್ಗೆ ರಾಯರೇ ಫೋನ್ ಮಾಡಿ ವಿಚಾರಿಸಿದವರೇ ಅವಸರದಲ್ಲಿ ಸ್ನಾನ ಮುಗಿಸಿ ಯಾರಿಗೂ ಹೇಳದೆ ಕೇಳದೆ ಗಡಿಬಿಡಿಯಲ್ಲಿ ಸ್ಕೂಟರ್ ಏರಿ ಛತ್ರದಿಂದ ಹೊರ ಹೋದರು. ಇತ್ತ ಕೆಲವರದು ಸ್ನಾನ ಮುಗಿದು ಮಂಟಪದಲ್ಲಿ ನಾಂದಿ ಕಾರ್ಯದ ತಯಾರಿಯಲ್ಲಿದ್ದ ಪುರೋಹಿತರು ಮದುಮಗಳ ಜೊತೆಗೆ ಅವಳ ತಂದೆ ತಾಯಿ ಕಳಶಗಿತ್ತಿ ಬೇಗನೆ ಬರಬೇಕೆಂದು ಸೂಚಿಸಿದಾಗ ರಮೇಶ್ ರಾಯರೇ ನಾಪತ್ತೆ. ಕೆಲವರು ಛತ್ರದ ಮೇಲೆ ಕೆಳಗೆ ಒಳಗೆ ಹೊರಗೆ ಬಾತ್ರೂಮ್ ಟಾಯ್ಲೆಟ್ ಟೆರೆಸ್ ಹೀಗೆ ಮದುವೆ ಛತ್ರವೆಲ್ಲ ಜಾಲಾಡಿ ಬಂದ್ರು ರಾಯರ ಪತ್ತೆಯೇ ಇಲ್ಲ. ಅವರು ಎಲ್ಲಿ ಹೋಗಿರ್ಬೋದು ಎಂದು ಯೋಚಿಸ್ತಾ ಇರುವಾಗ ಅಲ್ಲಿ ಇದ್ದವರಲ್ಲಿ ಯಾರೋ ಒಬ್ಬರು ರಾಯರಿಗೆ ಫೋನ್ ಮಾಡಿ ನೋಡಿ ಎಂದು ಸಲಹೆ ಇತ್ತು. ಅಂತೆಯೇ ಫೋನ್ ಮಾಡಿದ್ರೆ ಅದು ಔಟ್ ಆಫ್ ಕವರೇಜ್ ಏರಿಯಾ ಎಂದು ಹೇಳಲು ರಾಯರು ಮದುವೆ ಮನೆಯೊಳಗಂತೂ ಇಲ್ಲವೆಂದು ಖಾತ್ರಿ ಆಯಿತು. 9:20ಕ್ಕೆ ಮುಹೂರ್ತ ಅಲ್ವಾ, ಇನ್ನು ಕೆಲಸ ಸಾಕಷ್ಟಿದೆ, ಎಲ್ಲಿದ್ದಾರೆ ರಾಯರು, ಸ್ವಲ್ಪ ಬೇಗ ಬರೋ ಕೇಳಿ ಪುರೋಹಿತರು ಒಂದೇ ಸಮನೆ ಅವಸರ ಮಾಡ್ತಿದ್ರು. ಅದನ್ನು ಕೇಳಿ ನೆರೆದ ಬಂಧು ಬಳಗದವರೊಂದಿಗೆ ಹೆಂಡತಿ ಮಗಳು ಸಹ ಭಯ ಗಾಬರಿಯಿಂದ ಏನೋ ಬಡಬಡಾಯಿಸ್ತಾ ಇದ್ರು. ಕೊನೆಗೆ ರಮೇಶ್ ರಾಯರ ತಮ್ಮ ಹರೀಶ್ ರಾಯರು ಅವರನ್ನೆಲ್ಲ ಸಮಾಧಾನ ಮಾಡಿ ತಾನೇ ಅಣ್ಣನಿಗೆ ಫೋನ್ ಮಾಡಿದ್ರು. ಈ ಬಾರಿ ಫೋನ್ ರಿಂಗ್ ಆಯ್ತಾದ್ರೂ ಆ ಕಡೆಯಿಂದ ಫೋನ್ ಕಟ್ ಮಾಡಿದ್ರು. ಅಣ್ಣ ಫೋನ್ ಒಯ್ದಿದ್ದಾನ ಅಥವಾ ಇಲ್ಲೇ ಎಲ್ಲಾದ್ರೂ ಇಟ್ಟಿದ್ದಾನ? ಹರೀಶ್ ಅನುಮಾನದಿಂದ ಕೇಳಿದ್ರು. ಇಲ್ಲ, ಒಯ್ದಿದ್ದಾರೆ ಅನ್ಸುತ್ತೆ, ಯಾರ ಹತ್ರನೂ ಫೋನ್ನಲ್ಲಿ ಮಾತಾಡ್ತಾ ಇದ್ದವರು ಅರ್ಜೆಂಟಾಗಿ ಸ್ನಾನ ಮುಗಿಸೋದ್ರು ಎಂದು ರಮೇಶ್ ರಾಯರ ಮಡದಿ ಕುಸುಮ ಹೇಳಿದ್ರು. ಅಷ್ಟರೊಳಗೆ ಮದುಮಗಳೇ ತನ್ನ ಫೋನ್ನಿಂದ ತಂದೆಗೆ ಫೋನ್ ಮಾಡಿ ಅವರನ್ನು ಸಂಪರ್ಕ ಮಾಡಲು ಪ್ರಯತ್ನ ಪಟ್ಟಳು. ಪುಣ್ಯವಶಾತ್ ಇದೀಗ ರಮೇಶ್ ರಾಯರು ಮಗಳ ಕರೆ ಸ್ವೀಕರಿಸಿದ್ರು. ಹಲೋ ಅಪ್ಪ, ಎಲ್ಲಿದ್ದೀರಿ? ಬೇಗ ಬನ್ನಿ, ಇಲ್ಲಿ ಪುರೋಹಿತರು ಅರ್ಜೆಂಟ್ ಮಾಡ್ತಿದ್ದಾರೆ. ಮಗಳೆಂದಿದ್ದಕ್ಕೆ ನಾ ಹೊರಗೆ ಬಂದಿದ್ದೀನಮ್ಮ, ಒಂದು ಸಣ್ಣ ಕೆಲಸ ಇದೆ, ಇದೋ ಬೇಗ ಮುಗಿಸಿ ಬಂದ್ಬಿಡ್ತೀನಿ ಎಂದು ರಾಯರು ಹೇಳಿದ್ರು. ಮಗಳ ಕೈಯಿಂದ ಫೋನ್ ಕಿತ್ಕೊಂಡ ಅವಳ ತಾಯಿ ಕುಸುಮ, ರೀ ಇಲ್ಲಿ ಮದುವೆ ಮನೆ ಕೆಲಸ ಬಿಟ್ಟು ಎಲ್ಲಿ ಹೋಗಿದ್ದೀರಿ? ಇಲ್ಲಿ ನಾವೆಷ್ಟು ಹುಡುಕ್ಬೇಕು, ಒಂದು ಮಾತೇಳಿ ಹೋಗ್ಬಾರ್ದಾ? ಬೇಗ ಬನ್ನಿ ಅಂದ್ರು. ಇಲ್ವೇ, ಅರ್ಜೆಂಟ್ ಒಂದು ಕಾಲ್ ಬಂತು ಅಂತ ಹೊರಗೆ ಬಂದಿದ್ದೀನಿ, ಇನ್ನೊಂದು ಅರ್ಧ ಗಂಟೆಯಲ್ಲಿ ಬಂದ್ಬಿಡ್ತೀನಿ ರಾಯರು ಸಮಾಧಾನ ಹೇಳಿದ್ರು. ಅಲ್ಲ ರೀ, ಮದುವೆ ದಿನ ಏನಂತ ಅರ್ಜೆಂಟ್ ಕೆಲಸ ನಿಮ್ಮದು? ಅದೇನು ಕೆಲಸ ಇದೆಯೋ ಅದನ್ನು ನಾಳೆ ಮಾಡಿವ್ರಂತೆ, ಈಗಿಂದೀಗಲೇ ವಾಪಸ್ ಬನ್ನಿ, ಇಲ್ಲಿ ಪುರೋಹಿತರು ಲೇಟ್ ಆಗ್ತಿದೆ ಅಂತ ಗಲಾಟೆ ಮಾಡ್ತಿದ್ದಾರೆ, ಮುಹೂರ್ತಕ್ಕೆ ಇನ್ನೊಂದೇ ಒಂದು ಗಂಟೆ ಟೈಮ್ ಇರೋದು, ಇನ್ನು ನಾಂದಿ ಕಾರ್ಯವೇ ಆಗಿಲ್ಲ ಎಂದು ಜೋರಾಗಿ ಹೇಳ್ತಾ ಇದ್ದವಳಿಗೆ ಯಾರೋ ಭುಜ ಸವರುತ್ತಾ, ಟೆನ್ಷನ್ ಮಾಡ್ಕೋಬೇಡ, ಗಂಡಸರಿಗೆ ಹಾಗೆ ಹತ್ತಾರು ಕೆಲಸ ಇರುತ್ತೆ, ಬರ್ತಾರ ಬಿಡು ಎನ್ನುತ್ತಾ ಸಮಾಧಾನಿಸ್ತಿದ್ರು. ಯಾರೋ 4-5 ಬಾರಿ ಕರೆ ಮಾಡಿದ್ದಾರೆ, ಬಹುಶಃ ಯಾರೋ ಬಂಧುಗಳು ಮದುವೆ ಛತ್ರದ ವಿಳಾಸ ಹುಡುಕ್ತಿರ್ಬೋದೇ. ರಮೇಶರ ಮನದಲ್ಲಿ ಸಂಶಯ ಇಣುಕಿ ತಾನೇ ಆ ನಂಬರ್ಗೆ ಕರೆ ಮಾಡಿದ್ರು. ಅತ್ತ ಕಡೆಯಿಂದ ಮಾತು ಅಸ್ಪಷ್ಟವಾಗಿತ್ತು. ಮದುವೆ ಮಂಟಪದಲ್ಲಿ ಹೆಂಗಳಿಯರ ಗೌಜು ಗದ್ದಲ, ಆ ಬದಿಯ ಅಡಿಗೆ ಶಾಲೆಯಲ್ಲಿ ದೊಡ್ಡ ಪಾತ್ರೆಗಳ ಸದ್ದಿನಲ್ಲಿ ಫೋನ್ನಲ್ಲಿ ಸರಿಯಾಗಿ ಮಾತು ಕೇಳುತ್ತಿಲ್ಲವೆನಿಸಿ ಅಲ್ಲಿಂದೆದ್ದು ಹೊರ ಬಂದರು. ಹಲೋ ಸರ್, ಇದು ರಮೇಶ್ ರಾವ್ ಅವರಲ್ವಾ? ಹೌದು, ನೀವು?
ಸರ್, ನಾನು ಸಂಗಮೇಶ್ ಅಂತ. ನಿಮ್ಮ ಮನೆ ಹಿಂಭಾಗದ ರಸ್ತೆಯಲ್ಲೇ ನಾವಿರೋದು. ನಿನ್ನೆ ರಾತ್ರಿ ನಿಮ್ಮ ಮನೆ ಹಿತ್ತಲ ಬಾಗಿಲು ತೆಗೆದಿದೆ. ಯಾರೋ ಬಾಗಿಲು ಒಡೆದಿದ್ದಾರೆ ಅನ್ಸುತ್ತೆ. ನಿಮ್ಮ ಮಗ ಅಥವಾ ಬೇರೆ ಯಾರನ್ನಾದ್ರೂ ಮನೆ ಕಡೆ ಕಳಿಸ್ತೀರಾ? ಇಲ್ಲಿ ನಮ್ಮ ಮಗಳದ್ದು ಮದುವೆ. ನಮಗೆ ಗಂಡು ಮಕ್ಕಳಿಲ್ಲ, ಇಬ್ಬರು ಹೆಣ್ಮಕ್ಳೇ. ಬೇರೆ ಯಾರು ಬಂದರೂ ಸರಿ ಹೋಗಲ್ಲ. 10 ನಿಮಿಷದಲ್ಲಿ ಸ್ನಾನ ಮಾಡಿ ನಾನೇ ಬಂದ್ಬಿಡ್ತೀನಿ. ಅಲ್ಲಿವರೆಗೆ ಸ್ವಲ್ಪ ನೋಡ್ಕೋತೀರಾ? ಬನ್ನಿ ಸರ್, ನೀವೇನು ಗಾಬರಿ ಗಡಿಬಿಡಿ ಮಾಡ್ಕೋಬೇಡಿ. ಹಾಗೇನು ಕಳ್ಳತನ ಆದಾಗೆ ಕಾಣಿಸಲ್ಲ. ನಮ್ಮ ಮನೆಯಿಂದ ನಿಮ್ಮ ಹಿತ್ತಲು ಬಾಗಿಲು ನೀಟಾಗಿ ಕಾಣುತ್ತೆ. ಇಲ್ಲೇ ನೋಡ್ತಿರ್ತೀವಿ, ನೀವು ಬನ್ನಿ ಎಂದರು ಸಂಗಮೇಶ್. ಫೋನ್ ಕಟ್ ಮಾಡಿದ ನಂತರ ರಾಯರು ಅರೆಕ್ಷಣ ಮೌನವಾಗಿ ಯೋಚಿಸುವಾಗ ಮೊದಲೇ ಸೂಕ್ಷ್ಮ ಮನಸ್ಸಿನೊಳಾದ ಹೆಂಡತಿಯ ಬಳಿ ಈಗ ಈ ಬಗ್ಗೆ ಹೇಳಿದ್ರೆ ಗಾಬರಿಯಿಂದ ರಂಪ ಮಾಡಿಯಾಳು. ಮದುವೆ ಮನೆಯಲ್ಲಿ ಆಭಾಸವಾದಿತ್ತೆನಿಸಿ, ಅಲ್ಲದೆ ಅತ್ತ ಮನೆಯ ಬಳಿ ಏನಾಗಿದೆ ಎಂದು ಪೂರ್ಣವಾಗಿ ತಿಳಿಯದೆ ಇಲ್ಲಿ ನೆರೆದ ಜನರಿಗೂ ಆಡಿಕೊಳ್ಳಲು ಹೊಸ ವಿಷಯ ಕೊಡುವುದು ಬೇಡವೆನಿಸಿತು. ಬಹುಶಃ ಅವಸರದಲ್ಲಿ ಬರುವಾಗ ತಮಗಾರಿಗೂ ಹಿತ್ತಿಲ ಬಾಗಿಲು ಹಾಕುವುದು ಮರ್ತೋಗಿರ್ಬೋದು. ಬೇಗೊಮ್ಮೆ ಮನೆಯ ಬಳಿ ಹೋಗಿ ಒಳಗೇನಾಗಿದೆ ಎಂದು ನೋಡುವುದು ಒಳ್ಳೆಯದು. ದೇವರ ದಯೆಯಿಂದ ಏನೂ ಆಗಿರ್ಲಾರದು. ಒಮ್ಮೆ ಮನೆ ನೋಡಿ ಹಿತ್ತಿಲ ಬಾಗಿಲು ಹಾಕಿ ಬಂದ್ರಾಯ್ತು. ತನಗೆ ತಾನೇ ಸಮಾಧಾನ ಮಾಡಿಕೊಳ್ಳುತ್ತಾ ಮನದಲ್ಲೇ ನಿರ್ಧರಿಸಿದ್ರು. ಹೆಂಡತಿಗೆ ಹೇಳಿ ಹೋಗೋಣ ಅಂದ್ಕೊಂಡು ಕುಸುಮಾಳತ್ತ ಬಂದ್ರೆ ಅವಳು ಕೋಣೆಯಲ್ಲಿ ಇನ್ನಿಬ್ಬರ ಜೊತೆ ಗಡಿಬಿಡಿಯಿಂದ ಏನೋ ಹೊಂದಿಸ್ತಾ ಇದ್ದಳು. ಅವಳ ಕೆಲಸ ಅವಳು ಮಾಡ್ಕೊಳ್ಳಿ, ಅಷ್ಟರೊಳಗೆ ತಾನು ಮನೆಯತ್ತ ಹೋಗಿ ಬಂದ್ರಾಯ್ತು ಅಂದ್ಕೊಂಡು ರಮೇಶ್ ರಾಯರು ಮನೆಯತ್ತ ಹೊರಟರು. 10 ನಿಮಿಷದಲ್ಲಿ ಮನೆ ಬಳಿ ಬಂದಾಗ ಮನೆಯ ಎದುರು ಬಾಗಿಲಿಗೆ ಡೋರ್ ಲಾಕ್ ಹಾಕಿದ್ದು ಹಾಗೇ ಇತ್ತು. ರಾಯರು ಸ್ಕೂಟರ್ ನಿಲ್ಲಿಸುವಾಗಲೇ ಅವರನ್ನ ಕಂಡ ನೆರೆಹೊರೆಯವರು ಮನೆಯ ಬಳಿ ಬಂದವರು ತಮಗೆಲ್ಲ ಏನೋ ಗೊತ್ತೇ ಆಗಿಲ್ಲ, ಹಿಂದಿನ ಬೀದಿಯವರು ಯಾರೋ ನೋಡಿದ್ರಂತೆ, ಅವರಿಗೆ ರಮೇಶ್ ಅವರ ಫೋನ್ ನಂಬರ್ ತಾನೇ ಕೊಟ್ಟೆ ಎಂದು ಒಬ್ರೆಂದ್ರೆ, ಇನ್ನೊಬ್ರು ಪೇಪರ್ ಹಾಕುವ ಹುಡುಗ ತಮಗೆ ಈ ಸುದ್ದಿ ಹೇಳ್ದ ಎಂದ್ರು, ಮತ್ತೊಬ್ಬರು ತಮಗೆ ಹಾಲಿನವನು ಹೇಳ್ದ ಎಂತಲೂ, ಮಗದೊಬ್ಬರು ಹೂವಿನವಳು ಹೇಳಿದಳು ಎಂದೆಲ್ಲ ಒಟ್ಟಿಗೆ ವರದಿ ಒಪ್ಪಿಸಿದ್ರು. ರಾಯರು ಮುಂದಿನ ಬಾಗಿಲ ಬೀಗ ತೆಗೆಯುವಾಗ ಒಳಗೆಲ್ಲ ಸರಿಯಾಗಿ ಚೆಕ್ ಮಾಡಿ ಸರ್ ಎಂಬ ಪುಕ್ಸಟ್ಟೆ ಸಲಹೆಯೂ ಬಂದಿತ್ತು. ರಾಯರು ಒಳಗೆಲ್ಲ ನಿಧಾನವಾಗಿ ಪರಿಶೀಲಿಸಲು ಅಂಥದ್ದೇನೂ ಅನಾಹುತ ಸಂಭವಿಸಿದಂತೆ ಕಾಣಲಿಲ್ಲ. ಹಾಗೆ ಎಲ್ಲ ಕೋಣೆಗಳನ್ನ ಪರೀಕ್ಷಿಸುತ್ತಾ ಬಂದಾಗ ಹಿತ್ತಲ ಬಾಗಿಲಿನ ಹಿಂಜಸ್ ಕಿತ್ತು ಬಂದಿತ್ತು. ರಾಯರು ಹೊರಬಂದು ನೆರೆದಿದ್ದವರಿಗೆ ವಿಷಯ ತಿಳಿಸಿ ಒಳಬಂದು ನೋಡಲು ಅವರುಗಳನ್ನ ಸಹ ಕರೆದ್ರು. ಎಲ್ಲರೂ ಸೇರಿ ಹಾಗೆ ತಕ್ಷಣಕ್ಕೆ ಚೌಕಟ್ಟಿಗೆ ಬಾಗಿಲನ್ನ ಜೋಡಿಸಲು ಪ್ರಯತ್ನಿಸಿದಾಗ ಬಾಗಿಲು ಹೊಂದಿಸಿದ ಆ ಚೌಕಟ್ಟಿನ ಕಟ್ಟಿಗೆಯು ಸೀಳಿ ಹೋಗಿತ್ತು. ಯಾರೋ ನೋಡ್ಕೊಂಡೋರೆ ಮಾಡಿರ್ಬೇಕು. ಅದು ಇವರದು ಇಲ್ಲಿ ಶಾಮಿಯಾನ ಸೀರಿಯಲ್ ಬಲ್ಬ್ ಹಾಕಿ 2-3 ದಿನಗಳಿಂದ ಗ್ರ್ಯಾಂಡ್ ಆಗಿ ಫಂಕ್ಷನ್ ನಡೆದೇ ಇದೆಯಲ್ಲ, ಮದ್ವೆಗೆ ಎಲ್ಲರೂ ಹೋಗಿರ್ತಾರೆ, ಮನೇಲಿ ಯಾರು ಇರಲ್ಲ, ಮನೆಯೊಳಗೆ ಏನಾದ್ರೂ ಸಿಕ್ಕಿದ್ರೆ ಸಿಗ್ಬೋದು ಅಂತ ಲೆಕ್ಕ ಹಾಕಿ ಈ ಕೆಲಸ ಮಾಡಿದ್ದಾರೆ. ಎಲ್ಲರೂ ತಲೆಗೊಂದರಂತೆ ಮಾತಾಡ್ತಿದ್ದಾಗ ಇಲ್ಲ ಇಲ್ಲ ಎಲ್ಲ ಹಾಗೇ ಇದೆ, ಏನು ಹೋಗಿಲ್ಲ ಬಿಡಿ ಎಂದು ಹೇಳಿದ್ರು ರಮೇಶ್. ಹೇಗಾದ್ರೂ ಇರ್ಲಿ ಸರ್, ಒಂದು ಸಾರಿ ಮೇಲಿನ ಮಹಡಿಯನ್ನು ಚೆಕ್ ಮಾಡಿ ನೋಡಿ ಸರ್, ಇನ್ಯಾರೋ ಸಲಹೆ ನೀಡಿದ್ರು. ಓ, ಮೇಲೂ ಮನೆ ಇದೆಯಾ ಮತ್ತೊಬ್ರು ಕೇಳಿದ್ರು. ಹ್ಞೂ, ಡೂಪ್ಲೆಕ್ಸ್ ಮನೆ, ಹಾಲಲ್ಲಿ ಆ ಕಡೆ ಸ್ಟೇರ್ ಕೇಸ್ ಇದೆಯಲ್ಲ, ನೀವು ನೋಡ್ಲಿಲ್ವಾ? ನೆರೆದವರ ಮಾತು ಕೇಳುತ್ತಲೇ ಹೊರಗೆ ಬಂದ ರಮೇಶ್ ರಾಯರು ಮಹಡಿ ಏರಿದ್ರು. ಎಲ್ಲಿ ಹೋಗಿದ್ದಾರಮ್ಮ ನಿಮ್ಮ ಯಜಮಾನ್ರು? ಮಗಳ ಮದ್ವೆ ಇಟ್ಕೊಂಡು ಈಗ ಹೋಗ್ಬಿಟ್ರೆ? ಪುರೋಹಿತರ ಅಸಹನೆ ಮೀರಿ ಮೀರ್ತಿತ್ತು. ಇನ್ನೇನು ಬಂದ್ಬಿಡ್ತಾರೆ ಭಟ್ರೆ, ಯಾರ್ದೋ ಫೋನ್ ಬಂತು ಅಂತ ಹೋಗಿದ್ದಾರೆ. ಕುಸುಮ ಸಮಜಾಯಿಸಲು ನೋಡಿದಳು. ಟೈಮ್ ಆಗ್ಲೇ 8 ಆಗೋಯ್ತು. ನಿಮಗೆ ಮದ್ವೆ ಮಾಡೋರಿಗೆ ಸಮಯ ಪ್ರಜ್ಞೆ ಇಲ್ಲದೆ ಹೋದ್ರೆ ಹೀಗೇನು? ನಾಂದಿ ಶಾಸ್ತ್ರವನ್ನೇ ಕ್ಯಾನ್ಸಲ್ ಮಾಡೋದಾ?
ಅಥವಾ ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ಮುಹೂರ್ತವನ್ನೇ ಮುಂದಕ್ಕೆ ಹಾಕೋದಾ? ಪುರೋಹಿತರು ವ್ಯಾಘ್ರರಾಗಿ ಕೇಳಿದರು. ಯಾವ ಶಾಸ್ತ್ರನೂ ಕ್ಯಾನ್ಸಲ್ ಮಾಡೋದು ಮುಂದೆ ಹಾಕೋದು ಬೇಡ ಭಟ್ರೆ, ನಮ್ಮ ಮಗಳ ಜೀವನ ಚೆನ್ನಾಗಿರ್ಬೇಕು. ನಮ್ಮ ಯಜಮಾನರಿಗೆ ಫೋನ್ ಮಾಡಿಸಿದ್ದೀನಿ ಎಂದ ಕುಸುಮ ಅಲ್ಲೇ ನಿಂತಿದ್ದ ಯಾರೋ ಒಬ್ರನ್ನ ಕರೆದು, ಅಲ್ಲಿ ಪಿಂಕ್ ಶರ್ಟ್ ಹಾಕೊಂಡು ಮಾತಾಡ್ತಾ ನಿಂತಿದ್ದಾರಲ್ಲ, ಅವ್ರನ್ನೊಂಚೂರು ಕರೀರಿ ಎಂದು ಹೇಳಿದಳು. ಪಕ್ಕದಲ್ಲಿ ನಿಂತಿದ್ದ ಕುಸುಮಾಳ ಚಿಕ್ಕ ಮಗಳು, ಯಾರಮ್ಮ ಸುರೇಶ ಚಿಕ್ಕಪ್ಪನನ್ನ ಕರಿಬೇಕಾ ಕೇಳಿದಳು. ನಿಮ್ಮಪ್ಪಂಗೆ ಬೇಗ ಬರ್ಲಿ ಅಂತ ಫೋನ್ ಮಾಡುವಂತಿದ್ದೀನಿ ಕಣೆ ಎಂದು ಕುಸುಮ ಹೇಳುವಾಗ, ಅಯ್ಯೋ ಫೋನ್ ಇಲ್ಲೇ ಇದೆಯಲ್ಲ, ಅಪ್ಪಂಗೆ ನಾನೇ ಮಾಡ್ತೀನಿ ತಾಳು ಎನ್ನುತ್ತಾ ಮಗಳೇ ರಮೇಶ್ ರಾಯರಿಗೆ ಕಾಲ್ ಮಾಡಿದಳು. ಹತ್ತಿರ ಬಂದ ಸುರೇಶ್ ಕೇಳ್ದ, ಏನ್ ಹೇಳಿ ಅದಕ್ಕೆ, ನಿಮ್ಮಣ್ಣ ಎಲ್ಲೋದ್ರೂ ಗೊತ್ತಾಗ್ತಿಲ್ಲ, ನನಗೂ ಅವರು ಏನು ಹೇಳಿಲ್ಲ, ಮಗಳ ಮದ್ವೆ ಬಿಟ್ಟು ಏನಂತ ಘನ ಕಾರ್ಯವೋ, ಹೋದವರು ಆ ಕಡೆಗೆ ಮಾಯಾ ಎಂದಳು ಕುಸುಮ ಆಕ್ಷೇಪಿಸುವ ಧ್ವನಿಯಲ್ಲಿ. ಪುರೋಹಿತರ ಹತ್ರ ಮಾತಾಡ್ತೀನಿ ತಾಳಿ ಎಂದು ಸುರೇಶ್ ಹೇಳುವಾಗ, ಚಿಕ್ಕಪ್ಪ ಅಪ್ಪ ನಿಮ್ಮ ಹತ್ರ ಮಾತಾಡ್ಬೇಕಂತೆ ಎಂದು ರಮೇಶ್ರ ಚಿಕ್ಕ ಮಗಳು ಸುರೇಶನಿಗೆ ಫೋನ್ ಕೊಟ್ಟಳು. ಹಾ ಸರಿ ಸರಿ, ಅದ್ಕೆಗೂ ನೀನೇ ಒಂದು ಮಾತು ಹೇಳು ಎಂದು ಅದ್ಕೆಯ ಕೈಲಿ ಫೋನ್ ಕೊಡುವಾಗ ಅತ್ತಲಿಂದ ಫೋನ್ ಕಟ್ಟಾಯ್ತು. ನಾಂದಿಗೆ ನೀವೇ ಕೂತ್ಕೊಳ್ಳಿ, ಮುಹೂರ್ತಕ್ಕೆ ತಡವಾಗೋದು ಬೇಡ, ಇಲ್ಲೊಂದು ಚಿಕ್ಕ ಅನಾಹುತ ಆಗಿದೆ, ನಾನು ಮನೇಲೇ ಇದ್ದೀನಿ, ಅಲ್ಲಿಗೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತಿದ್ದಾನೆ ಎಂದ ಸುರೇಶ. ಅವ್ರಿಗೆ ಏನಾಗಿದೆಯಂತೆ, ನಾನೇ ಮನೆಗೆ ಹೋಗ್ತೀನಿ, ನನಗೂ ಏನು ಹೇಳದೆ ಹೋದ್ರು, ಈಗ ನೋಡಿದ್ರೆ ಫೋನ್ ಕಟ್ಟಾಯ್ತು, ನಾನೀಗ ಮನೆಗೆ ಹೋಗ್ಬೇಕು, ನನಗೊಂಚೂರು ಯಾರಾದ್ರೂ ಮನೆಗೆ ಕರ್ಕೊಂಡೋಗಿ ಪ್ಲೀಸ್. ಕುಸುಮ ಅಳಲು ಪ್ರಾರಂಭಿಸಿದಳು. ಅದಕ್ಕೆ ನೀವು ಗಾಬರಿ ಆಗ್ಬೇಡಿ, ಅಣ್ಣ ಆರಾಮಾಗಿದ್ದಾನೆ, ನಿಮ್ಮ ಮನೆಗೆ ಯಾರೋ ಒಬ್ಬ ಕಳ್ಳ ನುಗ್ಗಿದ್ದಾನಂತೆ, ಮನೆಗೇನೋ ಡ್ಯಾಮೇಜ್ ಆಗಿದೆ ಅನ್ಸುತ್ತೆ, ಏನೋ ಸ್ವಲ್ಪ ರಿಪೇರಿ ಮಾಡಿಸ್ತಿದ್ದೀನಿ, ಅದಕ್ಕೆ ಲೇಟ್ ಆಗುತ್ತೆ ಅಂದ. ಸುರೇಶ ಸಮಾಧಾನಿಸಿದ. ಮತ್ತೆ ನನ್ನ ಹತ್ರ ಮಾತಾಡದೆ ಫೋನ್ ಯಾಕೆ ಕಟ್ ಮಾಡಿದ್ರು? ಸುರೇಶ, ನೀನು ನಿನ್ ಹೆಂಡತಿ ಹಸೆ ಮನೆ ಮೇಲೆ ಕುತ್ಕೊಂಡು ಮದ್ವೆ ಮುಗಿಸಿ, ನಾನೀಗ ಅರ್ಜೆಂಟ್ ಆಗಿ ಮನೆಗೆ ಹೋಗ್ಬೇಕು. ಕುಸುಮ ಚಂಡಿ ಹಿಡಿದವಳಂತೆ ಆಡುತ್ತಾ ಅಲ್ಲೇ ಇದ್ದ ಹುಡುಗನಿಗೆ ಕರೆದು, ಹೊರಗೆ ಯಾವ್ದಾದ್ರೂ ಆಟೋ ಇದ್ರೆ ತಗೊಂಡ್ ಬಾರಪ್ಪ ಎಂದಳು ಕುಸುಮ ಗೋಗರೆಯುವಂತೆ. ಎಲ್ಲವನ್ನೂ ನೋಡುತ್ತಿದ್ದ ಚಿಕ್ಕ ಮಗಳು ತನ್ನ ತಂದೆಗೆ ಮತ್ತೊಮ್ಮೆ ಫೋನ್ ಮಾಡಿ, ಅಪ್ಪ ಇಲ್ಲಿ ಅಮ್ಮನ ಹತ್ರ ಮಾತಾಡು, ಅವಳು ನಿನಗೇನೋ ಆಗಿದೆ ಅಂತ ಎದುರುಬಿಟ್ಟಿದ್ದಾಳೆ, ಒಂದು ಸಾರಿ ವಿಡಿಯೋ ಕಾಲ್ ಮಾಡಿ ನಿನ್ನ ಮುಖ ತೋರಿಸ್ಬಿಡು ಎಂದವಳೆ ತಾಯಿಯತ್ತ ತಿರುಗಿ, ಅಮ್ಮ ನೀನ್ ಯಾಕೆ ಅಷ್ಟು ಗಾಬರಿ ಬೀಳ್ತೀಯಾ, ಹೀಗೋ ಅಪ್ಪ ಲೈನಲ್ಲಿದ್ದಾರೆ, ಒಂದ್ಸಾರಿ ಮಾತಾಡು ತಗೋ ಎಂದು ಫೋನ್ ತಾಯಿಯ ಕೈಗೆ ಕೊಟ್ಟಳು. ಹಲೋ, ಎಲ್ಲಿದ್ದೀರಾ ರೀ, ಏನಾಗಿದೆ ನಿಮ್ಗೆ, ನಿಜ ಹೇಳಿ, ನೀವೇನೋ ಮುಚ್ಚಿಡ್ತಾ ಇದ್ದೀರಿ ನನಗೆ ಗೊತ್ತು. ಕುಸುಮ ಒಂದೇ ಸಮನೆ ಬಡಬಡಿಸ್ತಾ ಇದ್ದಳು. ನಂಗೇನು ಆಗಿಲ್ಲ ಕಣೆ, ಯಾಕಷ್ಟು ಟೆನ್ಷನ್ ಆಗಿದೀಯಾ? ಅತ್ತಲಿಂದ ರಮೇಶ್ ನೋಡಿದ್ರು. ನಿಮ್ಮನ್ನ ನೋಡೋ ತನಕ ನನಗೆ ಸಮಾಧಾನ ಇಲ್ಲ, ನಾನು ಈಗಲೇ ಮನೆ ಕಡೆ ಬರ್ತಿದ್ದೀನಿ, ಸತ್ಯ ಹೇಳಿ, ನೀವು ಮನೇಲೇ ಇದ್ದೀರೋ ಅಥವಾ ಸುಳ್ಳು ಹೇಳ್ತಿದ್ದೀರೋ? ಕುಸುಮಾಳ ಧ್ವನಿಯಲ್ಲಿ ಸಹಜವಾದ ಆತಂಕ. ನಾನು ಚೆನ್ನಾಗಿದ್ದೀನಿ, ಅದ್ಯಾಕಷ್ಟು ಗಾಬರಿ ಬೀಳ್ತೀಯಾ? ಹಿಂದಿನ ಬಾಗ್ಲು ಸ್ವಲ್ಪ ಮುರಿದೋಗಿದೆ, ಅದನ್ನ ರಿಪೇರಿ ಮಾಡಿಸ್ಬೇಕು, ಅದಕ್ಕೆ ಸ್ವಲ್ಪ ಟೈಮ್ ಬೇಡವಾ ಎಂದ್ರು ರಾಯರು. ಮನೆದು ಆ ಕಡೆ ಇರ್ಲಿ, ಒಂದ್ಸಾರಿ ನಿಮ್ಮ ಮುಖ ನೋಡ್ಬೇಕು ನಾನು, ಅಲ್ಲಿವರೆಗೆ ನನಗೆ ಸಮಾಧಾನ ಇಲ್ಲ, ನಾನು ಬರ್ತೀನಿ. ಹೇಗೋ ಹಸೆಮಣೆ ಮೇಲೆ ಸುರೇಶ ಉಷಾ ಕುತ್ಕೋತಿದ್ದಾರೆ ಎಂದಳವಳು. ಒಂದು ಕೆಲಸ ಮಾಡು, ಆ ಫೋನ್ ಅಲ್ಲಿ ನೆಟ್ ಆನ್ ಮಾಡು, ನಾನು ವಿಡಿಯೋ ಕಾಲ್ ಮಾಡ್ತೀನಿ, ನನ್ನ ಮಾತಿನಲ್ಲಿ ನಿನಗೆ ನಂಬಿಕೆ ಬರ್ತಿಲ್ವಲ್ಲ, ಫೋನಲ್ಲೇ ನೋಡ್ತಾ ಮಾತಾಡುವಂತೆ, ನಮ್ಮ ಹಿತ್ಲ ಬಾಗ್ಲು ತೋರಿಸ್ತೀನಿ ಅಂದ್ರು ರಮೇಶ್ ರಾಯರು. ರಮೇಶ್ ರಾಯರು ಮಗಳು ಪತ್ನಿಯ ಬಳಿ ಫೋನ್ನಲ್ಲಿ ಮಾತಾಡುತ್ತಲೇ ಮಹಡಿ ಮೇಲೆಲ್ಲ ಪರೀಕ್ಷಿಸುವಾಗ ಅವರಿಗೆ ಮಹಡಿಯಿಂದ ಮೇಲೆ ಟೆರೆಸ್ಗೆ ಹೋಗುವ ಬಾಗಿಲ ಅಗಳಿ ಬಿಚ್ಚಿ ಬಾಗಿಲು ಕೊಂಚ ತೆರೆದಿದ್ದಂತೆ ಕಂಡಿತು. ಆದರೂ ಮಾತಿನ ಮಧ್ಯೆ ಹೆಂಡತಿಗೆ ಹಿತ್ತಿಲ ಬಾಗಿಲು ಮುರಿದದ್ದನ್ನ ವಿಡಿಯೋ ಮೂಲಕ ತೋರಿಸುವುದಕ್ಕಾಗಿ ಅದನ್ನ ಪೂರ್ಣವಾಗಿ ಪರಿಶೀಲಿಸಲಾಗದೆ ಕೆಳಗಿಳಿದು ಬಂದಿದ್ರು.
ಅಷ್ಟರೊಳಗೆ ಕುಸುಮಾಳ ತಮ್ಮ ಕೂಡ ರಮೇಶ್ ರಾಯರ್ಗೆ ಫೋನ್ ಮಾಡಲು ಅವನೊಂದಿಗೂ ಅವರು ಮಾತಾಡಿದ್ರು. ಆತ, ಹಲೋ ಬಾವಾ, ಬೇಕಾದ್ರೆ ನಾನು ಅಲ್ಲಿ ಮನೆಗೆ ಬಂದು ನಿಂತು ರಿಪೇರಿ ಕೆಲಸ ಮಾಡಿಸ್ತೀನಿ, ನೀವು ಛತ್ರಕ್ಕೆ ಬಂದ್ಬಿಡಿ ಎಂದಿದ್ದ. ಅದಕ್ಕುತ್ತರಿಸುತ್ತಾ, ಬೇಡ ಬೇಡ, ಹೇಗೋ ಈಗಾಗಲೇ ವ್ಯವಸ್ಥೆ ಆಗಿದೆಯಲ್ಲ, ನಮ್ಮ ತಮ್ಮ ಅವನ ಹೆಂಡತಿ ಹಸೆ ಮಣೆ ಮೇಲೆ ಕುಳಿತು ದಾರೆ ಎರ್ತಿದ್ದಾರೆ, ದಾರೆ ಮಂಟಪಕ್ಕೆ ಕನ್ಯೆಯನ್ನ ಕರ್ಕೊಂಡೋಗೋಕೆ ಸೋದರ ಮಾವನಾಗಿ ನೀನು ಅಲ್ಲೇ ಇರು ಎಂದು ಉತ್ತರಿಸಿದ್ರು. ಅವರು ಕೆಳಗೆ ಬಂದು ಮುರಿದ ಬಾಗಿಲನ್ನ ಹೆಂಡತಿಗೆ ತೋರಿಸಿ ಫೋನ್ ಕಟ್ ಮಾಡಿದ ನಂತರ ತನ್ನೊಂದಿಗೆ ಮನೆಯೊಳಗೆ ಬಂದಿದ್ದವರನ್ನ ಕರೆಯುತ್ತಾ, ಕಳ್ಳ ಮೇಲೆ ಟೆರೆಸ್ಗೆ ಹೋಗಿದ್ದಾನೋ ಹೇಗೋ ಸ್ವಲ್ಪ ಡೌಟ್ ಆಯ್ತು, ನಮ್ಮ ಮನೆಯವರ ಹತ್ರ ಮಾತಾಡುತ್ತಾ ಸರಿಯಾಗಿ ಗಮನಿಸೋಕೆ ಆಗ್ಲಿಲ್ಲ, ನೀವು ಬನ್ನಿ ಮೇಲೆ ಹೋಗಿ ನೋಡೋಣ ಎಂದು ಕರೀತಾ ಅವರುಗಳೊಂದಿಗೆ ಮೇಲಿನ ಬಿಸಿಲು ಮಹಡಿಯತ್ತ ಏರಿದ್ರು. ಮನೆಯೊಳಗೇನು ಸಾಮಾನು ಹೋಗಿಲ್ವಾ ಯಾರೋ ಕೇಳಿದಾಗ, ಇಲ್ಲ, ಈಗ ತಕ್ಷಣಕ್ಕೆ ನನಗೆ ಹಾಗೇನು ಕಳ್ಳತನ ಆದಾಗೆ ಕಾಣಿಸ್ತಿಲ್ಲ, ಈಗ ಅರ್ಜೆಂಟ್ ಆಗಿ ಮುರಿದಿರೋ ಹಿತ್ತಿಲ ಬಾಗಿಲು ಮಾತ್ರ ಒಂದಿಸ್ ಕೂರ್ಸ್ಬೇಕಾಗಿದೆ ಅಷ್ಟೇ ಎಂದ್ರು. ಹಾಗೆ ಅರ್ಜೆಂಟ್ ಇದ್ರೆ ನಮ್ಮ ಮನೆಯಲ್ಲಿ ಬಡ್ಗಿಯವರು ವಾರ್ಡ್ರೋಬ್ ಕೆಲಸ ಮಾಡ್ತಲೇ ಇದ್ದಾರೆ, ಬೇಕಾದ್ರೆ ಕರೆ ಕಳಿಸ್ತೀನಿ, ಯಾರಾದ್ರೂ ಒಬ್ರು ಬಂದು ಫಿಕ್ಸ್ ಮಾಡ್ಕೊಡ್ತಾರೆ ಯಾರೋ ಒಬ್ರೆಂದ್ರು. ಅರ್ಜೆಂಟ್ ಇದೆ ಸರ್, ಬಂದು ಮಾಡ್ಕೊಡ್ತಾನ ಅಂತ ಕೇಳೋಣವಂತೆ, ನಿಮ್ ಮನೆಯಿಂದ ಬಡ್ಗಿಯನ್ನ ಕರೆ ಕಳಿಸಿ ಸರ್ ಎಂದರು ರಮೇಶ್ ರಾಯರು. ಎಲ್ಲರೂ ಸೀದಾ ಮೇಲೆ ಹೋದಾಗ ರಾಯರು ಅನುಮಾನಿಸಿದಂತೆ ಟೆರೆಸ್ ಬಾಗಿಲ ಅಗುಳಿ ತೆಗೆದಿತ್ತು. ಜೊತೆಗಿದ್ದವರೊಂದಿಗೆ ರಾಯರು ಮೇಲ್ಭಾಗದ ಟೆರೆಸ್ಗೆ ಬರುವಾಗ ಬಾಗಿಲು ತೆಗೆದು ಯಾರೋ ಓಡಾಡಿದ ಕುರುಹಾಗಿ ಗಂಡಸರ ಸೊಂಟದ ಮೇಲೊಂದು ಬಕ್ಕಲ್ ತುಂಡಾಗಿ ಬಿದ್ದದ್ದು ಕಂಡು ಬಂದಿತ್ತು. ಎಲ್ಲರೂ ಸುತ್ತ ಕಣ್ಣಾಡಿಸುವಾಗ ಆ ಮನೆಯ ಪಕ್ಕದಲ್ಲಿರುವ ಖಾಲಿ ಸೈಟಿನಲ್ಲಿ ಬೆಳೆದಿರುವ ಕಳೆ ಗಿಡ, ಲಂಟಾನ, ಕಳ್ಳಿ ಗಿಡಗಳ ಮಧ್ಯೆ ಯಾರೋ ಮಕಾಡಿಯಾಗಿ ಬಿದ್ದಿದ್ದಂತೆ ಕಾಣ್ತಿತ್ತು. ಅಲ್ಲಿ ಕೆಳಗೆ ಯಾರೋ ಬಿದ್ದಂತೆ ಕಾಣಿಸ್ತಿದೆ ನೋಡಿ, ನೆರೆದವರಲ್ಲಿ ಯಾರೋ ಒಬ್ರಿಂದ್ರು. ಅವನೇ ಕಳ್ಳ ಇರ್ಬೇಕು, ಬಹುಶಃ ಯಾರೋ ಗಮನಿಸಿದ್ದಾರೆ ಅಂತ ಗೊತ್ತಾಗಿ ತಪ್ಪಿಸ್ಕೊಳ್ಳಕ್ ಹೋಗಿ ಮೇಲಿಂದ ಹಾರಿದ್ದಾನೆ ಅನ್ಸುತ್ತೆ. ಆ ಗಿಡದಲ್ಲಿ ಒಂದು ಚಪ್ಪಲ್ ಹರಿದು ಸಿಕ್ಕಾಕೊಂಡಿದೆ ನೋಡಿ, ಅವನದ್ದೇ ಚಪ್ಪಲಿದ್ರು ಇರ್ಬೇಕು ಇನ್ನೊಬ್ರೆಂದ್ರು. ಎಲ್ಲೋ ಯಾರೋ ತನ್ನನ್ನ ನೋಡಿದ್ದಾರೆ ಅಂತ ಗೊತ್ತಾಗಿದೆ, ಗಿಡಗಳ ಸಂಧಿಯಿಂದ ತಪ್ಪಿಸ್ಕೊಳ್ಳೋಕೆ ಸುಲಭ, ಬಿದ್ದಿರೋ ಗಿಡಗಳ ಮೇಲೆ ಬೀಳ್ತೀನಿ ಅಂತ ಇಲ್ಲಿಂದ ಹಾರಿದ್ದಾನೆ ಅನ್ಸುತ್ತೆ. ಮತ್ತೊಬ್ರು ಹಾಗೆ ಊಹಿಸುವಾಗ ಬಿದ್ದನು ಜೀವಂತ ಇದ್ದಾನೋ ಅಥವಾ ಸತ್ತೇ ಹೋದ್ನೋ ಎಂದು ಇನ್ನೊಬ್ರು ಹೇಳಿದಾಗ ಅಲ್ಲಿದ್ದವರು ನಗೆ ಚಾಟಿಕೆ ಎಂಬಂತೆ ನಕ್ರು. ಹ್ಞೂ ಹ್ಞೂ, ತಮಾಷೆಯಲ್ಲ, ಇಷ್ಟು ಗದ್ದಲದಲ್ಲೂ ಹಾಗೆ ಬಿದ್ದಿದ್ದಾನೆ ಅಂದ್ರೆ ಮೊದಲಿನವರೇ ತಾರ್ಕಿಕವಾಗಿ ಹೇಳಿದ್ರು. ಬನ್ನಿ ಕೆಳಗಿಳಿದೋಗಿ ನೋಡೋಣ ಏನಾಗಿದೆ ಅಂತ ರಮೇಶ್ ರಾಯರೆನ್ನಲು ಎಲ್ಲರೂ ಮೇಲಿಂದ ಕೆಳಗಿಳಿದು ಬಂದ್ರು. ಆ ಬೆಲ್ಟ್ ಅಲ್ಲೇ ಹಾಗೆ ಇರ್ಲಿ ಸರ್, ಪೊಲೀಸ್ ಎನ್ಕ್ವೈರಿ ಏನಾದ್ರೂ ಆದ್ರೆ ಫಿಂಗರ್ ಪ್ರಿಂಟ್ ಬೇಕಾಗುತ್ತೆ, ಅದೆಲ್ಲ ಹಾಗೆ ಇರ್ಲಿ, ಅಲ್ಲಿ ಕೆಳಗೆ ಏನಾಗಿದೆ ನೋಡೋಣವಂತೆ ಬನ್ನಿ ಎಂದು ರಮೇಶ್ ರಾಯರ್ಗೆ ಯಾರೋ ಸಲಹೆ ನೀಡಿದ್ರು. ಈ ಟೆರೇಸ್ ಬಾಗಿಲು ಹಾಕ್ಬೋದೋ ಬೇಡವೋ ಗೊಂದಲಕ್ಕೊಳಗಾದವರಂತೆ ರಮೇಶ್ ರಾಯರು ಕೇಳಿದ್ರು. ಹಾಕಿ ಬಾಗ್ಲು ಹಾಕಿ ಬೋಲ್ಟ್ ಹಾಕೊಂಡ್ಬಿಡಿ, ಅದಕ್ಕೇನಾಗುತ್ತೆ ಒಂದಿಬ್ರು ಅಭಿಪ್ರಾಯ ಪಟ್ರು. ಕೆಳಗಿಳಿದು ಅವರ ಮನೆ ಪಕ್ಕಕ್ಕೆ ಬಂದವರು ಆ ಜಾಗದ ಸ್ಥಿತಿಯನ್ನ ಸರಿಯಾಗಿ ಅವತ್ತೇ ಗಮನಿಸಿದವರಂತೆ ಕಂಡು ಬರ್ತಿತ್ತು. ಅಯ್ಯೋ, ಎಲ್ಲ ಫುಲ್ ಕಾಟ್ ಗಿಡವೆ, ಕಾಡಿನ ತರ ಬೆಳ್ಕೊಂಡಿದ್ದೆ, ಇಲ್ಲಿ ಸಲೀಸಾಗಿ ಹೋಗಕ್ಕಾಗೋದಿಲ್ಲ, ಹೋದ್ರೆ ಮೈ ಕೈ ತರಿಸ್ಕೋಬೇಕು ಅಷ್ಟೇ, ಕೊಡ್ಲಿ ಸಲಾಕೆ ಏನಾದ್ರೂ ಇದ್ರೆ ಗಿಡನೆಲ್ಲ ಸವರಿ ದಾರಿ ಮಾಡ್ಕೊಂಡು ಹೋಗ್ಬೇಕು, ಇಲ್ಲದಿದ್ರೆ ಮೈ ತರ್ಚುತ್ತೆ, ಅದಕ್ಕೆಲ್ಲ ಈಗ ಯಾರು ಸಿಗ್ತಾರೆ ಲೇಬರ್, ಬಿಡದೆ ಒಬ್ಬೊಬ್ರು ಒಂದೊಂದು ಮಾತಾಡ್ತಿದ್ರು. ಅಷ್ಟರಲ್ಲಿ ಈ ಹಿಂದೆ ಫೋನ್ ಮಾಡಿ ಕರೆದದ್ದಕ್ಕೆ ಪಕ್ಕದವರ ಮನೆಯಲ್ಲಿ ವಾರ್ಡ್ರೋಬ್ ಕೆಲಸ ಮಾಡ್ತಿದ್ದ ಬಡಗಿ ಬಂದಿದ್ದ.
ಎಲ್ಲರೂ ಎಲ್ಲೆಲ್ಲಿಂದಲೋ ಸಲಾಕಿ ಕೊಡಲಿಗಳನ್ನ ತರಿಸಿ ಬಡಗಿಯ ಕೈಗಿತ್ತು ಬಿದ್ದಿರುವ ಆ ವ್ಯಕ್ತಿಯ ಬಳಿ ಸರಾಗವಾಗಿ ಹೋಗುವಷ್ಟು ಜಾಗ ಸ್ವಚ್ಛ ಮಾಡಿಕೊಡಲು ಆ ಬಡಗಿಗೆ ಕೆಲಸ ವಹಿಸಿದ್ರು. ಸಾರ್, ಇಲ್ಲಿ ಯಾರೋ ಬಿದ್ದಿರೋದ್ ಕಾಣ್ತೈತಿ ಸಾರ್, ಜ್ಞಾನ ಇದ್ದಂಗಿಲ್ಲ. ಆ ಬಡಗಿ ಕೂಗಿ ಕರೆದಾಗ ಎಲ್ಲರೂ ಅವನು ಕೂಗಿದತ್ತ ನಡೆದ್ರು. ಮೇಲ್ನೋಟಕ್ಕೆ ವ್ಯಕ್ತಿಯೊಬ್ಬ ಬೋರ್ಲಾಗಿ ಬಿದ್ದದ್ದು ಕಾಣ್ತಿತ್ತು. ಏನೋ ಕೆಟ್ಟ ವಾಸನೆ, ಅದು ರಕ್ತದ್ದು ವಾಸನೆ. ಸತ್ಕಿತ್ತೋಗಿದ್ದಾನ. ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ತಿದ್ರು. ಇದೀಗ ರಾಯರಿಗೆ ನಿಜವಾಗಿ ವ್ಯಾಕುಲವಾಯ್ತು. ಈ ರೀತಿಯ ಅಪಘಾತ ಅನಾಹುತಗಳನ್ನ ಎಂದೂ ಕಾಣದಿದ್ದ ಅವರಿಗೆ ಮನೆಯಲ್ಲಿ ಶುಭ ಕಾರ್ಯ ನಡೆಯುವಾಗ ಇದೇನಾಗೋಯ್ತು, ಈಗ ಆಸ್ಪತ್ರೆ ಪೊಲೀಸ್ ಸ್ಟೇಷನ್ ಅಲೆದಾಡುವ ಕೆಲಸ ಮಾಡಬೇಕಾಗುತ್ತೋ ಹೇಗೋ ಅನಿಸ ಹತ್ತಿತ್ತು. ಭಯದಿಂದ ಅವರು ಬಿದ್ದವನ ಹತ್ತಿರವೂ ಹೋಗ್ಲಿಲ್ಲ. ಮತ್ತೊಬ್ಬರ ಸಹಕಾರದೊಂದಿಗೆ ಬಡಗಿಯೇ ಬಿದ್ದವನನ್ನ ಅಂಗಾತವಾಗಿ ಹೊರಳಿಸಿದಾಗ ಬಿದ್ದವನು ಜೋರಾಗಿ ಆ ಎಂದು ಕೂಗಿದ್ದ. ಏ ಸತ್ತಿಲ್ರಿ, ಕಾಲು ಕೈಯೋ ಮುರಿದಿರ್ಬೇಕು ಬಡಗಿ ಹೇಳಿದ್ದ. ಬಿದ್ದವನು ಸತ್ತಿಲ್ಲ ಎಂಬುದನ್ನ ಕೇಳಿದ ಮೇಲೆ ರಮೇಶ್ ರಾಯರಿಗೆ ಸ್ವಲ್ಪ ನಿಟ್ಟುಸಿರು ಬಿಡುವಂತಾಯ್ತು. ಬಿದ್ದವನನ್ನ ಸಮೀಪದಿಂದ ಸರಿಯಾಗಿ ಗಮನಿಸಿದಾಗ ಅಲ್ಲೇ ಗಿಡದಡಿ ಬಿದ್ದಿದ್ದ ದಪ್ಪನಾದ ಕಲ್ಲಿಗೆ ಬಡಿದು ಅವನ ಮುಖದ ಬಲಭಾಗದಿಂದ ಸೋರಿದ ರಕ್ತ ಹೆಪ್ಪುಗಟ್ಟಿತ್ತು. ಮುಳ್ಳು ಕಂಟಿಯಲ್ಲಿ ಬಿದ್ದಿದ್ರಿಂದ ಹಾಕಿಕೊಂಡಿದ್ದ ಅಂಗಿ ಹರಿದು ಮೈಲೆಲ್ಲ ಅಲ್ಲಲ್ಲಿ ತರಚು ಗಾಯಗಳಾಗಿದ್ದು ಕಂಡು ಬಂತು. ಬಿದ್ದವನ ಗಾಯಗೊಂಡಿದ್ದ ಮುಖವನ್ನು ಅಲ್ಲಿದ್ದ ಯಾರೊಬ್ರು ಗುರುತಿಸಿ, ಅಯ್ಯೋ ಇವನು ಪರಮೇಶಿ, ಇವನು ಇಲ್ಲಿ ಎಲ್ಲರ ಮನೆಗೆ ತೆಂಗಿನ ಮರದಿಂದ ಕಾಯಿ ಕೀಳಕ್ಕೆ, ವಾಟರ್ ಟ್ಯಾಂಕ್ ಕ್ಲೀನ್ ಮಾಡಕ್ಕೆ, ಸಿಂಟೆಕ್ಸ್ ಸ್ವಚ್ಛ ಮಾಡಕ್ಕೆ ಅಂತ ಕೆಲಸದ ಮೇಲೆ ಬರ್ತಿರ್ತಾನೆ ಎಂದ್ರು. ಅಷ್ಟರಲ್ಲಿ ಯಾರೋ ರಾಯರ ಮನೆಯಿಂದ ಒಂದು ತಂಬಿಗೆ ನೀರು ತಂದು ಮುಖಕ್ಕೆ ಚಿಮುಕಿಸಿ ಎಬ್ಬಿಸಿ ಕುಳ್ಳಿರಿಸಲು ಪ್ರಯತ್ನಿಸಿದಾಗ ಮತ್ತೊಮ್ಮೆ ಜೋರಾಗಿ ಕಿರುಚಿದ ಅವನು ಕೆಲವು ಕ್ಷಣಗಳ ನಂತರ ಕಣ್ಣು ತೆರೆದು ಸುತ್ತಲೂ ನಿರ್ಭಾವುಕನಂತೆ ನೋಡ್ತಿದ್ದ. ತಲೆಗೆ ಪೆಟ್ಟಾಗಿದೆಯಲ್ಲ, ಸರಿಯಾಗಿ ಎಚ್ಚರ ಬಂದ ಆಗಿಲ್ಲ ಅನ್ಸುತ್ತೆ. ತಲೆಗೆ ಪೆಟ್ಟಾಗಿ ನೆನಪು ಆರಿದಾನೋ, ಬುದ್ಧಿ ಕೆಟ್ಟಿದ್ಯೋ ಯಾರಿಗೊತ್ತು. ಒಬ್ಬೊಬ್ಬರು ಒಂದೊಂದು ರೀತಿಯ ಅಭಿಪ್ರಾಯ ಸೂಚಿಸ್ತಾ ಇರುವಾಗ 108ಕ್ಕೆ ಫೋನ್ ಮಾಡ್ರಿ, ಆಂಬ್ಯುಲೆನ್ಸ್ನಲ್ಲಿ ಕರ್ಕೊಂಡೋಗಿ ಗೌರ್ಮೆಂಟ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರಾಯ್ತು, ಅವನನ್ನ ಈ ಹಿಂದೆ ಗುರುತಿಸಿದ್ದವರು ಹೇಳಿದ್ರು. ಹೇಗಾದ್ರೂ ಇರ್ಲಿ, ಒಂದ್ ಪೊಲೀಸ್ ಕಂಪ್ಲೇಂಟ್ ಆದ್ರೂ ಕೊಟ್ಬಿಡ್ರಿ, ಇಲ್ಲಾಂದ್ರೆ ಮತ್ತೆ ಮುಂದೆ ತೊಂದರೆ ಆಗ್ಬಾರ್ದು ಎಂದ್ರು ಮತ್ತೊಬ್ರು. ರಾಯರು ಎಚ್ಚೆತ್ತುಕೊಂಡಂತೆ ಬಡಗಿಯನ್ನ ಉದ್ದೇಶಿಸಿ, ಸ್ವಲ್ಪ ನಮ್ಮ ಹಿತ್ಲು ಬಾಗಿಲು ಸದ್ಯಕ್ಕೆ ಚಿಲಕ ಹಾಕೋಕೆ ಬರೋ ಹಾಗೆ ಆದಷ್ಟು ಬೇಗ ರಿಪೇರಿ ಮಾಡ್ಕೊಡಪ್ಪ, ಹಾಗೆ ಟೆರೆಸ್ ಬಾಗ್ಲಿಂದು ಬೋಲ್ಟ್ ಸಡಿಲಾಗಿದೆ, ಅದು ರಿಪೇರಿ ಮಾಡ್ಬಿಡಿ ಎಂದ್ರು. ರಾಯರೇ ಹೇಗೆ, ನಾವೇ ಯಾರಾದ್ರೂ ಫೋನ್ ಮಾಡೋಣ ಪೊಲೀಸ್ಗೆ ಆಂಬ್ಯುಲೆನ್ಸ್ಗೆ ಅವ್ರು ಕೇಳಿದ್ರು. ಪೊಲೀಸರು ಬಂದು ನೋಡಿ ಫೋಟೋ ಗಿಟೋ ತಗೊಂಡಾದ್ಮೇಲೆ ರಿಪೇರಿ ಮಾಡಿ ಸರ್, ಅಲ್ಲಿ ಮದ್ವೆ ಹೆಂಗೋ ನೀವಿಲ್ದೆ ನಡೀತಿದೆ, 1 ಗಂಟೆ ಲೇಟ್ ಆದ್ರೂ ಆಗ್ಲಿ, ಆಮೇಲೆ ಪೊಲೀಸರು ಏನ್ ತಕರಾರು ಮಾಡಬಾರ್ದು, ಮೊಳೆ ಸ್ಕ್ರೂ ಏನಾದ್ರೂ ಬೇಕಾದ್ರೆ ನಮ್ಮ ಮನೆಯಲ್ಲಿ ಇರೋನೇ ತಗೊಂಡ್ ಬಂದ್ಬಿಡೋ ಎಂದು ಬಡಗಿಗೂ ಹೇಳಿದ್ರು. ಇದೆಲ್ಲ ಅನಾಹುತ ಆಗಿ ನಿಮ್ಗೂ ಯಾರಿಗೂ ನಮ್ಮ ಮನೆ ಮದ್ವೆಗೆ ಬರ್ದಿದ್ದಾಗಾಯ್ತು, ರಮೇಶ್ ರಾಯರು ಅಲವತ್ತುಕೊಂಡ್ರು. ಏ ಇರ್ಲಿ ಬಿಡಿ ಸರ್, ಇಂಥ ಆಪತ್ತಿಗಾಗದೆ ಹೋದ್ರೆ ನೆರೆಹೊರೆ ಅಂತ ಇರೋದ್ ಯಾಕೆ ಎಂದು ಅಲ್ಲಿದ್ದವರೊಬ್ರಂದ್ರೆ, ನಮ್ಮ ಮನೆ ಹೆಂಗಸರೆಲ್ಲ ಒಟ್ಟಿಗೆ ಹೋಗ್ತಾರೆ ಬಿಡಿ, ಅವರೆಲ್ಲರೂ ಆಗ್ಲೇ ಮಾತಾಡ್ಕೊಂಡಿದ್ದಾರೆ, ಅವ್ರುಗಳು ಹೋದ್ರೆ ನಾವು ಹೋದಾಗಾಯ್ತು ಎಂದರು ಮತ್ತೊಬ್ಬರು. ಅಷ್ಟರೊಳಗೆ ಏನೋ ಒಳೆದವರಂತೆ ರಾಯರು ತಮ್ಮ ಹೆಂಡತಿಗೆ ಪುನಃ ಫೋನ್ ಮಾಡಿ, ಅಲ್ಲಿ ಮದ್ವೆ ಕಾರ್ಯ ಎಲ್ಲ ಸರಿಯಾಗಿ ನಡೀತಿದ್ಯಾ, ಮುಹೂರ್ತ ಆಯ್ತಾ ಎಂದು ಕೇಳಿದ್ರು. ಇತ್ತ ಮದ್ವೆ ಮನೆಯಲ್ಲಿ ಗಂಡನ ಫೋನ್ ಕರೆಗೆ ಕುಸುಮ ಉತ್ತರಿಸುತ್ತಾ, ಹ್ಞೂ ಮುಹೂರ್ತ ಆಯ್ತು, ಸುರೇಶ್ ಉಷಾನೇ ದಾರೆ ಎರೆದ್ಕೊಟ್ರು, ನೀವು ಕಡೆಗೂ ಬರಲಿಲ್ಲ ಅಂತ ಪುರೋಹಿತರು ಅವರ ಜೊತೆಯಲ್ಲಿ ನನ್ನೊಬ್ಬಳ ಕೈಯಿಂದಲೇ ದಾರಿಯು ಹಾಕಿಸಿದ್ರು. ರೀ, ನಿಮ್ಮದು ಅಲ್ಲಿದೆಲ್ಲ ರಿಪೇರಿ ಕೆಲಸ ಮುಗಿತಾ, ಬರ್ತೀರಾ ಅಥವಾ ಇನ್ನೂ ಲೇಟಾ ಎಂದು ಕೇಳಿದಳು. ಇಲ್ಲ ಕಣೆ, ಇಲ್ಲಿ ಕಳ್ಳತನ ಮಾಡೋಕೆ ಬಂದವನು ಸಿಕ್ಕಾಕೊಂಡಿದ್ದಾನೆ, ಅದಕ್ಕೆ ಇನ್ನೂ ಸ್ವಲ್ಪ ಲೇಟ್ ಆಗ್ಬಹುದು. ಅಲ್ಲಿ ಮದ್ವೆ ಕೆಲಸ ಎಲ್ಲ ಸರಿಯಾಗಿ ನಡೀತಿದ್ಯಾ? ಈಗ ಅಲ್ಲೇನ್ ನಡೀತಿದೆ ರಾಯರು ಕೇಳಿದ್ರು. ಏನೇನೋ ಶಾಸ್ತ್ರಗಳು ನಡೀತಿವೆ, ಅದಾದ್ಮೇಲೆ ಪುರೋಹಿತರು ಮದುಮಕ್ಕಳನ್ನ ರಿಸೆಪ್ಷನ್ಗೆ ರೆಡಿಯಾಗೋಕೆ ಬಿಡ್ಬೋದು ಅನ್ಸುತ್ತೆ ಎಂದಳು ಕುಸುಮ. ಒಂದ್ ಅರ್ಧ ಗಂಟೆ ಪುರ್ಸಟ್ ಮಾಡ್ಕೊಂಡು ನಿನ್ ಜೊತೆ ಯಾರನ್ನಾದ್ರೂ ಕರ್ಕೊಂಡು ಆಟೋದಲ್ಲಿ ಮನೆಗೆ ಬಂದೋಗು. ಮನೆಯ ಸಾಮಾನೆಲ್ಲ ಸರಿಯಾಗಿದ್ಯಾ ಅಂತ ಒಂದ್ಸಾರಿ ನೀನು ಬಂದು ನೋಡ್ಬಿಡು. ಪೊಲೀಸ್ ಕಂಪ್ಲೇಂಟ್ಗೆ ಎಲ್ಲಾ ವಿವರ ಕೊಡ್ಬೇಕಲ್ಲ ರಾಯರೆಂದ್ರು. ಪೊಲೀಸ್ ಕಂಪ್ಲೇಂಟಾ? ಇದೇನ್ ತಾಪತ್ರೆ ಆಗೋಯ್ತಲ್ಲ ರೀ, ಆಗ್ಲಿ ಬಿಡಿ, ಹೇಮನನ್ನ ಕರ್ಕೊಂಡು ಈಗ್ಲೇ ಬರ್ತೀನಿ. ಅಲ್ಲ ರೀ, ನೀವಿಲ್ಲ ಸುರೇಶ್ ಉಷಾ ಕನ್ಯಾದಾನ ಮಾಡಿದ್ರು ಅಂತ ಅವರದ್ದೇನು ತಕರಾರಿಲ್ಲ. ಆದ್ರೂ ಒಂದ್ಸಾರಿ ನೀವು ಬೀಗರ ಹತ್ರ ಫೋನಲ್ಲಿ ಮಾತಾಡಿ ಹೀಗೀಗಾಗಿದೆ ಅಂತ ಹೇಳ್ಬಿಡೋದು ಚೆನ್ನ ಅಲ್ವಾ? ಕುಸುಮ ಗಂಡನಿಗೆ ಸಲಹೆ ನೀಡಿದ್ದಳು. ಹೌದು ಕಣೆ, ಗಡಿಬಿಡಿಯಲ್ಲಿ ನನಗೂ ತೋಚಲೇ ಇಲ್ಲ. ಈಗ ಅವ್ರ ಫೋನಿಗೆ ರಿಂಗ್ ಮಾಡಿ ಮಾತಾಡ್ತೀನಿ ಆಯ್ತಾ? ಈಗ ಫೋನ್ ಇಡ್ಲಾ? ನೀನು ಹೇಮ ಬೇಗ ಬಂದ್ಬಿಡಿ, ಆಮೇಲೆ ಬೇಕಾದ್ರೆ ಆಟೋದವನಿಗೆ ವೇಟಿಂಗ್ ಚಾರ್ಜ್ ಕೊಟ್ಟರು ಚಿಂತಿಲ್ಲ. ಏನಾದರೂ ಸಾಮಾನು ಕಳ್ಳತನ ಆಗಿದ್ಯಾ ಅಂತ ನೀನೇ ನೋಡಿ ಆದ ಕೂಡಲೇ ತಕ್ಷಣ ವಾಪಸ್ ಅದೇ ಆಟೋದಲ್ಲಿ ಮದುವೆ ಮನೆಗೆ ನೀವಿಬ್ರು ಹೋಗೋರಂತೆ ಎನ್ನುತ್ತಾ ರಾಯರು ಫೋನ್ ಕಟ್ ಮಾಡಿದ್ರು. ಇತ್ತ ಕುಸುಮ ಕೂಡ ಒಂದು ವಾರದಿಂದ ತನಗೆ ಮನೆಯಲ್ಲಿ ಜೊತೆಯಾಗಿದ್ಕೊಂಡು ಸಹಾಯ ಮಾಡ್ತಾ ಇದ್ದ ತನ್ನ ತಂಗಿ ಹೇಮಾಳನ್ನ ಕರೆದೊಯ್ಯಲು ಅವಳನ್ನ ಹುಡುಕುತ್ತಾ ಹೊರಟರು. 10 ನಿಮಿಷದಲ್ಲಿ ಕುಸುಮ ತಂಗಿಯೊಡನೆ ಬೇರೆ ಯಾರದೋ ಕಾರ್ನಲ್ಲಿ ವಾಪಸ್ ಬಂದವರೇ ಸೀದಾ ಮನೆಯೊಳಗೆ ಬಂದಾಗ ಅದಾಗ್ಲೇ ಹಿತ್ತಿಲ ಬಾಗಿಲ ದುರಸ್ತಿಯಾಗಿತ್ತು. ಮದುವೆ ಸಮಾರಂಭವನ್ನ ಹಮ್ಮಿಕೊಂಡ ಮನೆಯಲ್ಲಿ ಇರುವಂತೆ ಅಲ್ಲಲ್ಲೇ ಹರಡಿ ಬಿದ್ದಿದ್ದ ಸಾಮಾನುಗಳೆಲ್ಲ ಅಂತಂತೆಯೇ ಇದ್ದವು. ಮಹಡಿ ಮೇಲೆ ಪರಿಶೀಲಿಸಿದಾಗ್ಲೂ ಯಾವುದೇ ವಸ್ತುವು ಕಾಣೆಯಾಗಿರಲಿಲ್ಲ. ಬಹುಶಃ ಕಳ್ಳತನ ಮಾಡಲು ಬಂದವನಿಗೆ ಬೇಕಾದ್ದು ಹುಡುಕಲು ಗಡಿಬಿಡಿಯಾಯ್ತೇನೋ ಅಥವಾ ಯಾರೋ ನೋಡಿದ್ರೆಂಬ ಭ್ರಮೆಯಿಂದ ತಪ್ಪಿಸಿಕೊಳ್ಳಲು ಅವನೇ ಮೇಲಿನಿಂದ ಹಾರಿದ್ದನೋ ಎಂದು ಅವರವರೇ ಮಾತಾಡಿಕೊಂಡ್ರು. ನಂತರ ಗಂಡನ ಬಳಿ ಬಂದ ಕುಸುಮ, ಒಂದು ಕಡ್ಡಿಯೂ ಆಚೀಚೆ ಆಗಿಲ್ಲ, ಎಲ್ಲ ನಾವು ಪ್ಯಾಕಿಂಗ್ ಮಾಡಿ ಹೇಗೆ ಒತ್ತರಿಸಿ ಇಟ್ಟಿದ್ದೆವೋ ಹಾಗೇ ಇವೆ. ಈಗ ನಮ್ಮ ಹಿತ್ತಲಿನ ಬಾಗಿಲದ್ದು ರಿಪೇರಿಯೂ ಆಗಿದೆ. ಈಗ ಸುಮ್ಮನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಸ್ಟೇಷನ್ಗೆ ಅಲೆದಾಡೋ ತಾಪತ್ರಯ ಯಾಕೆ? ಈಗಲೇ 1 ಗಂಟೆ ಆಗಿದೆ, ನೀವು ಬನ್ನಿ, ಸುಮ್ಮನೆ ಮನೆ ಬಾಗ್ಲಾಕೊಂಡು ಎಲ್ಲರೂ ಛತ್ರಕ್ಕೆ ಹೋಗೋಣ ನಡೀರಿ ಎಂದಳು. ಅರೆ, ಹಾಗೆ ಬರೋಕ್ಕಾಗಲ್ಲ ಕಣೆ, ಅಲ್ಲಿ ಬಿದ್ದೋನ್ ನೋಡಿದ್ಯಾ? ಕೈ ಕಾಲೋ ಏನೋ ಮುರಿದಿದ್ಯೋ ಗೊತ್ತಿಲ್ಲ, ತಲೆಗೆ ಬೇರೆ ಪೆಟ್ಟು ಬಿದ್ದಿದೆ, ಆಸ್ಪತ್ರೆಗೆ ಸೇರಿಸಿದ್ರೆ ಹೇಗಾಯ್ತು ಅಂತ ಕೇಳ್ತಾರೆ, ಆವಾಗಾದ್ರೂ ಹೇಳ್ಬೇಕಾಗುತ್ತೆ ಕಣೆ ಎಂದರು ರಾಯರು. ಅವನು ಯಾರು ಅಂತ ನಾವು ನೋಡೋಣ ನಡೀರಿ, ಇದಕ್ಕೂ ಮೇಲ್ಪಟ್ಟು ನಮ್ಮ ಮನೆಗೆ ಕೆಲಸಕ್ಕೆ ಅಂತ ಕರೆಸಿದ್ದೆವು, ಆಯ ತಪ್ಪಿ ಬಿದ್ದಿದ್ದಾನೆ ಅಂತ ಅಂದ್ರಾಯ್ತು ಎಂದಳು ಕುಸುಮ. ಆ ಹೊತ್ತಿಗೆ ಟೆರೆಸ್ಗೆ ಹೋಗುವ ಬಾಗಿಲ ಚಿಲಕವನ್ನು ಬಡಗಿ ಭದ್ರ ಮಾಡಿದ್ದಾಗಿತ್ತು. ಅವನಿಗೆ ದುರಸ್ತಿ ಮಾಡಿದ ಕೂಲಿ ಹಣ ಕೊಟ್ಟು ಕಳುಹಿಸಿ ರಮೇಶ್ ರಾಯರು, ತಾಳು ಏನ್ ಮಾಡೋದಂತ ನೋಡೋಣ, ಸದ್ಯಕ್ಕೆ ಈಗ ಹೊರಗೋಗೋಣ ನಡೀರಿ, ಅಲ್ಲಿ ಹೊರಗೆ ನಿಂತಿರೋರೆಲ್ಲ ಏನಂತಾರೆ ನೋಡೋಣಂತೆ ಎನ್ನಲು ಮೂವರು ಕೆಳಗಿಳಿದು ಹೊರಬಂದ್ರು. ರಮೇಶ್ ರಾಯರು ಅವರ ಪತ್ನಿ ನಾದಿನಿಯೊಂದಿಗೆ ಹೊರಗೆ ಬರುವಾಗ ಅಲ್ಲಿ ಯಾರೋ ಹೆಣ್ಮಗಳು ಏರು ಧ್ವನಿಯಲ್ಲಿ ಮಾತಾಡುತ್ತಾ ನಡು ನಡುವೆ ಅಳುತ್ತಿರುವ ಧ್ವನಿ ಕೇಳಿ ಬರ್ತಿತ್ತು. ಅವರುಗಳು ಪಕ್ಕದ ಖಾಲಿ ಜಾಗಕ್ಕೆ ಬರುವಾಗ, ಅಗೋ ಅದೇ ಮನೆಯವರೇ ಬಂದರು ನೋಡು ಎಂದು ರಾಯರತ್ತ ಕೈ ತೋರಿಸುತ್ತಾ ಸಂಗಮೇಶ್ ಅವರು, ಸರ್ ಕಳ್ಳ ಈ ಅಜ್ಜಿಗೆ ಮಗನಾಗ್ಬೇಕಂತೆ, ಪೊಲೀಸ್ ಕಂಪ್ಲೇಂಟ್ ಕೊಡಬೇಡಿ ಅಂತಿದ್ದಾಳೆ ಅಜ್ಜಿ ಎಂದ್ರು. ಇದೀಗ ಅಲ್ಲಿ ಬಿದ್ದಿದ್ದ ಕಳ್ಳ ಭಯದಿಂದ ಸುತ್ತ ನೆರೆದವರೆಲ್ಲರತ್ತ ಪೆದ್ದ ಪೆದ್ದಾಗಿ ನೋಡುತ್ತಾ ತೆಪ್ಪಗೆ ಕುಳಿತಿದ್ದ. ಪ್ರಜ್ಞೆ ತಪ್ಪಿ ಬಿದ್ದವನಿಗೆ ಈಗ ನಿಚ್ಚಳವಾಗಿ ಎಚ್ಚರವಾಗಿದ್ದಿರಬಹುದು. ರಾಯರು, ಯಾಕೋ ಮನೆಯಲ್ಲಿ ಯಾರು ಇಲ್ಲ ಅಂತ ಕಳ್ಳತನ ಮಾಡೋಕೆ ಬಂದಿದ್ಯಾ? ಕೆಟ್ಟ ಕೆಲಸ ಮಾಡಿದ್ರೆ ದೇವರು ಬಿಡ್ತಾನ? ಈಗ ಕಾಲು ಕೈ ಮುರಿತು ತಾನೆ ಎಂದ್ರು ದಬಾವಣೆಯ ದನಿಯಲ್ಲಿ. ಎದ್ದು ಕುತ್ಕೊಳ್ಳೋಕ್ ಆಗ್ತಿಲ್ಲ ಅನ್ಸುತ್ತೆ, ಮುಟ್ಟಿದ್ರು ಅಯ್ಯೋ ಅಯ್ಯೋ ಅಂತ ಮುಲ್ಕಾಡ್ತಿದ್ದಾನೆ. ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡಿಸಿದ್ಮೇಲೆ ಏನಾಗಿದೆ ಅಂತ ಗೊತ್ತಾಗುತ್ತೆ ಅಷ್ಟೇ ಸಂಗಮೇಶ್ ಉತ್ತರಿಸಿದ್ರು. ಅಷ್ಟರಲ್ಲಿ ಒಬ್ಳು ಮುದುಕಿ ಬಂದು ರಮೇಶ್ ರಾಯರ ಕಾಲು ಹಿಡಿದು ಮಣ್ಣು ತಿನ್ನೋ ಕೆಲಸ ಮಾಡೇನೆ ಕಣ್ಸ್ವಾಮಿ, ಈ ಮುದಿ ಮಕ ನೋಡಿ ಅದನ್ನ ನೀವೇ ಒಟ್ಗಾಕೊಳ್ಳಿ, ಅಷ್ಟಕ್ಕೂ ಅವನೇನ್ ಕದ್ದಿಲ್ಲ, ಮಾಡೋ ತಪ್ಪು ಮಾಡಿ ಕಾಲು ಮುರ್ಕೊಂಡು ಬಿದ್ದ ಎಂದಳು ರಾಯರ ಕಾಲು ಕಟ್ಟುತ್ತಾ. ಏ ಬಿಡಮ್ಮ ಬಿಡಮ್ಮ ಕಾಲು, ಎಂಥ ಮಗನನ್ನ ಅಡ್ದೀಯಮ್ಮ ಎನ್ನುತ್ತಾ ದೂರ ಸರಿದರು ರಾಯರು. ಇವತ್ತು ನಿಮ್ಮ ಮನೆಯಲ್ಲಿ ಮದುವೆ ಇದೆ, ಮುಂಚಿನ ದಿನ ರಾತ್ರಿ ಎಲ್ಲರೂ ಕಲ್ಯಾಣ ಮಂಟಪಕ್ಕೆ ಹೋಗಿರ್ತಾರೆ, ಮನೆ ಒಳಗೆ ಯಾರು ಇರಲ್ಲ ಅನ್ನೋ ಐಡಿಯಾ ಹಾಕೊಂಡು ಮನೆ ಒಳಗೆ ನುಗ್ಗಿದ್ದಾನೆ, ಇಂಥವ್ರನ್ನ ಹಾಗೆ ಬಿಡಬಾರ್ದು ಎಂದರೊಬ್ಬರು. ಸ್ವಾಮಿ ಹೊಟ್ಟೆಗಾಕಳಿ ಸ್ವಾಮಿ, ಇವನ್ ಸರಿಗಿಲ್ಲ ಒಪ್ಕೊಂತೀನಿ, ನಮಗೆ ಮಾಡೋರು ಯಾರಿಲ್ಲ ಬುದ್ಧಿ, ನಾನೀಗ ಹಾಸ್ಪಿಟ್ಲಿಗೆ ಆಗೋಷ್ಟು ದುಡಿಬೇಕು, ಇನ್ನು ಪೊಲೀಸ್ ಗಿಲೀಸು ಅಂದರೆ ಇನ್ನೂ ರವಷ್ಟು ಕಷ್ಟ ನಂಗೆಯ, ನಮ್ಗಾರು ಇಲ್ಲ ಸ್ವಾಮಿ, ನಾನು ಅವ್ರಿವ್ರ ಮನೆ ಮುಸ್ರೆ ತಿಕ್ಕಿ ಜೀವನ ಮಾಡ್ತಾ ಇದ್ದೀನಿ ಸ್ವಾಮಿ, ಅವನಿಗೆ ನಾನ್ ಬುದ್ಧಿ ಹೇಳ್ತೀನಿ, ಇನ್ನೇನ್ ಕಾಲ್ ಮುರಿದ ಮ್ಯಾಗೆ ಓಡಾಡಕ್ ಆಗ್ತೈತೋ ಏನಿಲ್ಲೋ, ಅಂತವನಿಗೆ ಜೈಲ್ಗೆ ಹೋಗಂಗ್ ಮಾಡ್ಬೇಡಿ ಸ್ವಾಮಿ ಎನ್ನುತ್ತಾ ಮುದುಕಿ ಗೋಗೊರಿಯ ಹತ್ತಿದಳು. ಅವನು ದುಡಿಯಲ್ವೇನು? ಮುದುಕಿಗೆ ಕುಸುಮಾಳು ಕುತೂಹಲದಿಂದ ಕೇಳಿದಳು. ಕೆಲ್ಸಿದ್ದಾಗ ಹೋಗ್ತಾನ್ ಕಣಮ್ಮ, ಕಾಯಿ ಕೀಳೋದು, ಟ್ಯಾಂಕ್ ತೊಳೆಯೋದು, ಪೇಂಟಿಂಗ್ ಕೆಲ್ಸಕ್ಕೆ ಯಾರಾದ್ರೂ ಕರೆದ್ರೆ ಹೋಗ್ತಾನೆ, ಕೈ ಕೆಲ್ಸಲ್ದಾಗ ಹೊಟ್ಟೆ ತುಂಬಿಸೋದು ಕಷ್ಟ ಕಣಮ್ಮ, ಒಂದೇಟ್ ಕುಡಿಯೋದ್ ಬೇರೆ ಕಂಡವನಿ ಎಂದು ಅಜ್ಜಿ ಹೇಳ್ತಾ ಇದ್ರೆ ಕುಡಿಯೋ ಚಟ ಇದ್ರೆ ಆಯ್ತಲ್ಲ ಮತ್ತೆ ಎಂದಳು ಹೇಮ. ಹ್ಞೂ ಕಣಮ್ಮ, ಅದನ್ನ ನೋಡಕ್ಕಾಗದೆ ನನ್ನ ಹೆಂಡತಿನೂ ಬಿಟ್ಟೋದ್ಲು, ಅದನ್ನು ಮನಸ್ಸಿಗೆ ಹಚ್ಕೊಂಡವನೇ ಎಂದಳು ಮುದುಕಿ. ಈ ಮುಪ್ಪಿನ ವಯಸ್ಸಿನಲ್ಲಿ ಇಂಥ ನಾಲಾಯಕ್ ಮಗನನ್ನ ಕಟ್ಕೊಂಡು ಹೆಣಗಾಡೋದು ನಿನಗಾದ್ರೂ ಯಾಕ್ ಬೇಕು ಮತ್ತೆ, ಮನೆಯಿಂದ ಹೊರಗೆ ಹಾಕ್ಬೇಕಿತ್ತು ಎಂದರು ಸಂಗಮೇಶ್. ಹೆಂಗ್ ಬಿಡ್ಲಿ ಹೇಳಿ, ಎತ್ಕಳ್ಳು ಕುದಿತೈತಿ, ಗಂಡನ್ನ ನಾಲ್ವರು ಮಕ್ಕಳನ್ನ ಕಳ್ಕೊಂಡಿದ್ದೀನಿ, ನಾನು ಇರಾಗಂಟ ನನ್ನ ಜೊತೆ ಇವನೊಬ್ನಾರ ಇರಲಿ ಅಂತ ಬೇಡ್ಕೋತಿದ್ದೀನಿ, ನಮ್ಮಂಥವ್ರ ಪಾಲಿಗೆ ಅದ್ಯಾರು ಅಯ್ಯೋ ಅನ್ನಂಗಿಲ್ಲ. ಈಗ ನೀವು ಕೈ ಬಿಡಬೇಡಿ ಬುದ್ಧಿ, ನಾ ಒಬ್ಳೆ ಹೆಣ್ಣೆಂಗ್ಸು ಪೊಲೀಸ್ ಸ್ಟೇಷನು ಜೈಲು ಅಂತ ಅಡ್ಡಾಡಕ್ಕಾಗಂಗಿಲ್ಲ, ದಿನಾ ದುಡ್ಕೊಂಡು ತಿನ್ನೋ ಬಡ್ವಿ ಈಗ ನಿಮಗೆಲ್ಲ ಕೈ ಮುಕ್ಕೊಂಡು ಬೇಡ್ಕೊತಿದ್ದೀನಿ, ಕಳ್ಳತನ ಮಾಡಕ್ ಬಂದಿದ್ದ ಅನ್ಬೇಡಿ, ಹೌದು ಮಣ್ಣು ತಿನ್ನೋ ಕೆಲಸ ಮಾಡಿದ್ದಾನೆ, ಅದಕ್ಕೆ ದೇವರು ಕಾಲ್ ಮುರಿದಾಕಿದ. ನಾ ಇರಾಗಂಟ ನಾನೇ ದುಡ್ಕೊಂಡು ಬಂದು ನಮ್ಮ ಗುಡ್ಲಾಗೆ ಇವನನ್ನ ಇಟ್ಕೊಂಡು ಹೊರಗಿತ್ಲಾ ಕಡೆ ಬರ್ದದ್ದಂಗೆ ನಾನೇ ನೋಡ್ಕೋತೀನಿ, ನೀವು ವಿದ್ಯಾ ಬುದ್ಧಿ ಕಲ್ತೋರು, ಬುದ್ಧಿ ಇರೋರು, ಇದೊಂದ್ಸತಿ ಬಿಟ್ಬಿಡಿ ಬುದ್ಧಿ. ಮುದುಕಿ ಸುತ್ತ ನೆರೆದವರ ಬಳಿ ಗೋಗೊರೀತಾ ಇದ್ರೆ ಅದೇ ಹೊತ್ತಿಗೆ ಅಲ್ಲಿಗೆ ಸರ್ಕಾರಿ ಆಂಬ್ಯುಲೆನ್ಸ್ ವಾಹನ ಬಂದು ನಿಂತಿತು. ರಮೇಶ್ ರಾಯರು ಹೆಂಡತಿ ಮತ್ತು ನಾದಿನಿಯೊಂದಿಗೆ ಮದುವೆ ಛತ್ರಕ್ಕೆ ಬರುವಾಗ ಮಧ್ಯಾಹ್ನದ 1 ಗಂಟೆಯ ಸಮಯ. ಮದುಮಕ್ಕಳ ಆರತಕ್ಷತೆ ನಡೆದಿತ್ತು. ಮೂರು ವಾಪಸ್ ಬಂದಿದ್ದನ್ನ ನೋಡಿ ಕುಸುಮಾಳ ತಮ್ಮ ಅವರ ಬಳಿಗೆ ಬಂದು, ಏನಾಯ್ತಕ್ಕ, ಎಲ್ಲ ಸರಿ ಹೋಯ್ತಾ ಎಂದು ಕೇಳಿದ. ಊನಪ್ಪ, ಕಳ್ಳನನ್ನ ಉಳ್ಸೋಕೆ ನಾವು ಸುಳ್ಳು ಹೇಳ್ಬೇಕಾಯ್ತು ಎಂದಳು ಕುಸುಮ. ನೀವು ಸುಳ್ಳು ಹೇಳ್ಬೇಕಾಯ್ತಾ ಎಂದು ಅವನು ಕೇಳಲು ರಮೇಶ್ ರಾಯರೇ ಉತ್ತರಿಸುತ್ತಾ, ಹೌದು, ಏನ್ ಮಾಡೋದು, ಬಡತನ ಜೊತೆಗೆ ಬೇಡವಾದ ಕೆಟ್ಟ ಚಟಗಳು. ದುಡಿಮೆ ಇಲ್ಲದಿದ್ದಾಗ ಕಳ್ಳತನ ಮಾಡಿಯಾದ್ರೂ ಚಟ ಪೂರೈಸಿಕೊಳ್ಳೋಣ ಅನ್ನೋ ಹಾಗೆ ಮಾಡುತ್ತೆ ಅಂದ್ರು. ಅವನು ನಮ್ಮ ಮನೆ ಲೈಟಿಂಗು, ಮನೆ ಮುಂದಿನ ಚಪ್ಪರ ಎಲ್ಲ ನೋಡಿದ್ದಾನೆ. ಮನೇಲಿ ಯಾರೂ ಇಲ್ಲ ಅಂತ ಗೊತ್ತಾಗಿ ಮದುವೆ ಮನೆ ಅಂದಮೇಲೆ ಏನಾದರೂ ಸಿಗುತ್ತೆ ಅಂತ ಹೇಗೋ ಹಿತ್ತಲ ಬಾಗಿಲು ಮುರಿದು ಒಳಗೆ ನುಗ್ಗಿದ್ದಾನೆ. ತಕ್ಷಣ ಕದಿಯೋಕೆ ಅವನಿಗೆ ಬೆಲೆ ಬಾಳುವಂಥದ್ದು ಏನೂ ಸಿಗ್ಲಿಲ್ಲ ಏನೋ. ಅಲ್ಲಿಂದ ಮೇಲೆ ಟೆರೆಸ್ ತನಕ ಹೋದವನಿಗೆ ಅಲ್ಲಿ ಏನಾಯ್ತೋ ಗೊತ್ತಿಲ್ಲ, ಟೆರೆಸ್ ಮೇಲಿನಿಂದ ಕೆಳಗೆ ಎಚ್ಚರ ತಪ್ಪಿ ಬಿದ್ಬಿಟ್ಟಿದ್ದ. ಮತ್ತೆ ನಾವೇ ಎಲ್ಲರೂ ಅವನು ಬಿದ್ದುದನ್ನ ನೋಡಿ ಆಂಬ್ಯುಲೆನ್ಸ್ಗೆ ಕರೆ ಕಳಿಸಿದ್ವಿ. ಹೇಗಾದ್ರೂ ಆಗ್ಲಿ, ನೀವು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಿತ್ತಣ್ಣ ಎಂದರು ರಮೇಶ್ ರಾಯರ ತಮ್ಮ ಸುರೇಶ. ಅಲ್ಲಿದ್ದವರೆಲ್ಲ ಪೊಲೀಸ್ಗೆ ಹಿಡಿದುಕೊಳ್ಳೋಣ ಅಂತಿದ್ರು. ನಿಮ್ಮದ್ಕೇನೆ ಕಂಪ್ಲೇಂಟ್ ಕೊಡೋದು ಬೇಡ ಅಂದ್ಲು. ಹೌದು, ಆ ಮುದುಕಿ ಗೋಳಾಟ ನೋಡಿದ್ರೆ ನನಗೆ ಯಾಕೋ ಪಾಪ ಅನ್ನಿಸ್ತು. ಅಷ್ಟಕ್ಕೂ ನಮ್ಮನೆ ಸಾಮಾನೆಲ್ಲ ಸೇಫ್ ಆಗಿದೆ, ಏನೂ ಕಳ್ಳತನ ಆಗಿಲ್ಲ. ಹಾಗೆ ಕಂಪ್ಲೇಂಟ್ ಕೊಟ್ರು ನಮಗೂ ಪೊಲೀಸ್ ಸ್ಟೇಷನ್ ಅಲೆದಾಟ ಎಲ್ಲ ಮುಂದೆ ತೊಂದರೆನೇ ತಾನೇ, ಯಾತಕ್ ಬೇಕೋ ಅವೆಲ್ಲ. ಹೋಗ್ಲಿ ಆ ಕಡೆ, ಆ ಮುದುಕಿನ ಗೋಳಾಡಿಸಿ ನಮಗೆ ಸಿಗೋದಾದ್ರೂ ಏನು. ಆ ಮುದುಕಿನೂ ಪೊಲೀಸ್ ಕಂಪ್ಲೇಂಟ್ ಕೊಡಬೇಡಿ ಅಂತ ಇವರ ಕಾಲು ಹಿಡ್ಕೊಂಡೆಲ್ಲ ಬೇಡ್ಕೊಂಡ್ಲು. ಅದಕ್ಕೆ ಆ ಆಂಬ್ಯುಲೆನ್ಸ್ನವರ ಹತ್ರ ನಾವೇ ಶಾಮಿಯನ್ನ ಲೈಟಿಂಗ್ಸ್ ಎಲ್ಲ ಇಳಿಸ್ಕೊಡಕ್ಕೆ ಅಂತ ಅವನನ್ನ ಕರ್ಸಿದ್ವಿ. ಆಯ ತಪ್ಪಿ ಬಿದ್ದಿದ್ದಾನೆ ಅಂತ ಸುಳ್ಳು ಹೇಳಿ ಆಸ್ಪತ್ರೆಗೆ ಕಳಿಸಿದ್ವಿ ಎಂದಳು ಕುಸುಮ. ಸಾಲ್ದು ಅಂತ ಭಾವ ಎಷ್ಟೋ ದುಡ್ಡು ಕೂಡ ಆ ಮುದುಕಿಗೆ ಆಸ್ಪತ್ರೆ ಖರ್ಚಿಗಂತ ಕೊಟ್ರು ಪಾಪ ಎಂದಳು ಹೇಮ. ಅಲ್ಲಿ ಮಾತಾಡ್ಕೋತಾ ನಿಲ್ಬೇಡಿ, ಇನ್ನು ಹೆಣ್ಣೊಪ್ಸೋ ಶಾಸ್ತ್ರ ಬಾಕಿ ಇದೆ. ರಾಯರೇ, ಈಗಲಾದ್ರೂ ನಿಮ್ಮೆಲ್ಲ ಅರ್ಜೆಂಟ್ ಕೆಲಸಗಳು ಮುಗ್ದಿದ್ರೆ ಕೈ ಕಾಲು ತೊಳ್ಕೊಂಡು ತಯಾರಾಗಿ ಬನ್ನಿ, ಹೆಣ್ಣೊಪ್ಪಿಸಿ ಕೊಡುವರಂತೆ ಎಂದು ಕೂಗಿ ಕರೆದರು ಪುರೋಹಿತರು. ಪುರೋಹಿತ್ರೆ, ಹೇಗೂ ನನ್ನ ತಮ್ಮ ಮತ್ತವನ ಹೆಂಡ್ತಿನೇ ಕನ್ಯಾದಾನ ಮಾಡಿದ್ದಾರಲ್ಲ, ಹೆಣ್ಣೊಪ್ಸೋ ಕಾರ್ಯ ಕೂಡ ಅವರೇ ಮಾಡ್ಬಿಡ್ಲಿ ಬಿಡಿ ಅಲ್ವೇನೆ? ಹೆಂಡತಿಯತ್ತ ತಿರುಗಿ ರಾಯರೆನ್ನಲು ಕುಸುಮ ಆಗ್ಲಿ ಎಂಬಂತೆ ತಲೆ ಆಡಿಸಿದಳು. ಅಣ್ಣ, ನಿನ್ನ ಮಗಳ ಕನ್ಯಾದಾನ ಮಾಡುವ ಪುಣ್ಯ ಈಗ ನಮಗೆ ಸಿಕ್ಕಿತು. ಸಣ್ಣವಳಿಗೆ ನೀನೇ ದಾರೆ ಎರೆಯುವಂತೆ. ಹೇಗೂ ನನಗೂ ಎರಡು ಗಂಡ್ಮಕ್ಳು, ಮುಂದೆ ನನ್ನ ಹಿರಿ ಸೊಸೆನೇ ನೀನು ಅದಕ್ಕೇನು ಹಸೆ ಮಣೆ ಮೇಲೆ ಕೂತ್ಕೊಂಡು ದಾರೆ ಎರೆಸಿಕೊಳ್ಳೋರಂತೆ ಬಿಡು. ನಾವಿಬ್ರು ನಮ್ಮ ನಮ್ಮ ಮಕ್ಕಳನ್ನ ಹಂಚ್ಕೊಂಡು ಆರ್ತಿಗೊಂದು ಕೀರ್ತಿಗೊಂದು ಅಂತ ಅನ್ಕೊಳ್ಳೋಣ. ಇಬ್ರು ಕನ್ಯಾದಾನ ಮಾಡಿದ ಆಗು ಆಗುತ್ತೆ, ಸೊಸೆನ ಮನೆ ತುಂಬಿಸ್ಕೊಂಡಾಗೂ ಆಗುತ್ತೆ ಎಂದು ಸುರೇಶ್ ಹೇಳಲು ನೆರೆದಿದ್ದವರೆಲ್ಲರೂ ಸಂತಸದಿಂದ ಚಪ್ಪಾಳೆ ತಟ್ತಿದ್ರು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.